ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಇವತ್ತು ನಾನು ಕಿಭೋ ಕಂಪನಿಯ MD ರವರು ಹೇಳಿರ್ತಕ್ಕಂಥ ಕೆಲವೊಂದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಷಯಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಬರ್ತಾ ಇದ್ದೇನೆ. ನಮ್ಮ ಕಿಭೋ ಕಂಪನಿ MD ರವರು ಸಾಕಷ್ಟು ವಿಷಯಗಳನ್ನು ನಮ್ಮ ಜೊತೆ ಶೇರ್ ಮಾಡಿಕೊಂಡಂತೆ ತೆಲುಗಿನಿಂದ ಕನ್ನಡಕ್ಕೆ ನಾನು ಟ್ರಾನ್ಸ್ಲೇಷನ್ ಮಾಡಿ ಹೇಳ್ತಾ ಇದ್ದೇನೆ. ಈಗಾಗಲೇ ನಮ್ಮ ಕಿಭೋ ಕಂಪನಿಯ ದೊಡ್ಡ ಕಮ್ಯುನಿಟಿಯನ್ನು ಬೆಳೆಸ್ಕೊಂಡಿದೆ. ಆ ಕಮ್ಯುನಿಟಿಯನ್ನು ನಾವು ಮತ್ತು ಆ ಕಮ್ಯುನಿಟಿಯ ಜೊತೆ ಕಮ್ಯುನಿಟಿ ಬಂದ ಮೇಲೆ ನಾವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕಾಯಿನ್ಗಳನ್ನು ಇಟ್ಟಾಗ ನಮ್ಮ ಕಾಯಿನ್ಗೂ ಮತ್ತು ನಮ್ಮ ಕಾಯಿನ್ ಪರ್ಚೇಸ್ ಮಾಡಲಿಕ್ಕೆ ಸಾಕಷ್ಟು ಜನರು ಬರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಥರ ಕಮ್ಯುನಿಟಿಯನ್ನು ಬೆಳೆಸಿದ್ದೀನಿ. ಈಗ ನಾನು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಸಾಕಷ್ಟು ಎಕ್ಸ್ಚೇಂಜ್ಗಳಲ್ಲಿ ಈಗಾಗಲೇ ನಾನು ಕಾಯಿನ್ಗಳನ್ನು, ನಮ್ಮ ಕಿಭೋ ಕಾಯಿನ್ಗಳು ಟ್ರೇಡಿಂಗ್ ಆಗ್ತಾ ಇದೆ. ಟ್ರೇಡಿಂಗ್ ಆದಂತೆಲ್ಲ ನಮ್ಮ ಕಿಭೋ ಕಾಯಿನ್ ಸಹಿತ ರೇಟು ಬೆಳೀತಾ ಇದೆ. ಒಂದು ಒಳ್ಳೆಯ ರೇಟ್ಗೆ ನಮ್ಮ ಕಾಯಿನ್ ಬರ್ತಾ ಇದೆ. ನೀವು ಈಗಾಗಲೇ ಸಾಕಷ್ಟು ಜನರಿಗೆ ನೀವೆಲ್ಲ ಟ್ರೇಡಿಂಗ್ ಮಾಡ್ತಾ ಇರ್ಬೋದು. ಕಡಿಮೆ ರೇಟ್ ಇದ್ದಾಗ ನೀವು ಜಾಸ್ತಿ ಕಾಯಿನ್ಗಳನ್ನು ಪರ್ಚೇಸ್ ಮಾಡಿಕೊಂಡು ಕಾಯಿನ್ ರೇಟ್ ಬೆಳೆದಾಗ ನಾವು ಕಾಯಿನ್ಗಳನ್ನು ಮಾರಿಕೊಳ್ಳೋದು ನಮ್ಮ ಸಹಜವಾಗಿರ್ತಕ್ಕಂಥ ಒಂದು ಗುಣ ಅಂತೇಳಿ ಹೇಳಿದ್ದಾರೆ. ನಮ್ಮ ಕಿಭೋ ಕಾಯಿನ್ ಬಗ್ಗೆ ಕೆಲವೊಂದು ಪ್ರಚಾರವನ್ನು ಮಾಡಬೇಕಾಗಿದೆ. ಅದು ಹೇಗೆ ಪ್ರಚಾರ ಮಾಡೋದು ಅಂತೇಳಿ ಒಂದು ಕ್ರಿಪ್ಟೋ ಬೇಸ್ಡ್ ಆಗಲಿ, ಟ್ರೇಡಿಂಗ್ ಬೇಸ್ಡ್ ಆಗಲಿ, ಎಲ್ಲೆಲ್ಲಿ ಟ್ರೇಡಿಂಗ್ ಆಗ್ತದೆ, ಎಲ್ಲೆಲ್ಲಿ ಕ್ರಿಪ್ಟೋ ಟ್ರೇಡಿಂಗ್ ಆಗ್ತಾ ಇರುತ್ತೆ ಅಲ್ಲಿ ಮಾತ್ರ ನಮ್ಮ ಕಿಭೋ ಕಾಯಿನ್ಗಳನ್ನು ಆಟೋಮೆಟಿಕ್ಕಾಗಿ ನಾವು ಪ್ರಚಾರ ಮಾಡಬೇಕಾಗಿದೆ. ಆ ಪ್ರಚಾರ ಮಾಡ್ತಕ್ಕಂಥ ಕಾರ್ಯ ಈ ದಿನನೇ ಸ್ಟಾರ್ಟ್ ಆಗ್ತದೆ. ಮಾಂಜಿ ಮಾಲ್ ಅಂತೇಳಿ ಕೆಲವೊಂದು, ಅಂದರೆ ಎಲ್ಲೆಲ್ಲಿ ನಮ್ಮ ಕ್ರಿಪ್ಟೋ ಆಗಲಿ ನಮ್ಮ ಟ್ರೇಡಿಂಗ್ ನಡೀತಾ ಇರುತ್ತೆ ಅಲ್ಲಿ ಮಾತ್ರ ಅದು ಪ್ರಚಾರ ಆಗಬೇಕು. ಅಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಅಲ್ಲಿ ಜನರು ನಮ್ಮ ಕಿಭೋ ಕಾಯಿನ್ ಬಗ್ಗೆ ನೋಡ್ತಾರೆ ಮತ್ತು ಅದು ಹೇಗೆ ನಮ್ಮ ಕಾಯಿನ್ ವರ್ಕ್ ಆಗ್ತದೆ, ಹೇಗೆ ಯುಟಿಲಿಟಿನಲ್ಲಿ ಕಾಯಿನ್ ಹೋಗ್ತದೆ, ಎಲ್ಲಿ ಬರ್ನ್ ಆಗ್ತದೆ ಮತ್ತು ಈಗ ನಮ್ಮ ಕಿಭೋ ಕಾಯಿನ್ ರೇಟ್ ಎಷ್ಟಿದೆ, ಅದು ಬೆಳೀತಕ್ಕಂಥ ಕಮ್ಯುನಿಟಿನ ಹೇಗೆ ಅನ್ನೋದ್ರ ಕುರಿತು ಸಾಕಷ್ಟು ವಿಷಯಗಳ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸ್ಬೇಕಾಗಿದೆ. ಅದಕ್ಕಾಗಿಯೇ ಕೆಲವೊಂದು ಕ್ರಿಪ್ಟೋ ಬೇಸ್ಡ್ ಟ್ರೇಡಿಂಗ್ ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮ್ಗಳು ಏನೇನಿದ್ದಾವೆ ಅಲ್ಲಿ ನಾವು ಇವತ್ತಿಂದನೇ ನಾವು ಪ್ರಚಾರ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ ಅಂತೇಳಿ ನಮ್ಮ ಕಿಭೋ ಕಂಪನಿ MD ರವರು ಹೇಳಿದ್ದಾರೆ. ಸಾಕಷ್ಟು ಸಾಕಷ್ಟು ಪ್ರಚಾರಗಳನ್ನು ಮಾಡಿದರೆ ನಮ್ಮ ಕಾಯಿನ್ ಸಹಿತ ವ್ಯಾಲ್ಯೂ ಬರ್ತದೆ ಅನ್ನೋ ಒಂದು ಉದ್ದೇಶ ನಮ್ಮ MD ರವರಿಗೆ ಬಂದಿದೆ. ಮತ್ತು ಇಲ್ಲಿ ನಾವು ಪ್ರಚಾರ ಮಾಡಿದಂತೆಲ್ಲ ನಮ್ಮ ಕಾಯಿನ್ ಸಹಿತ ರೇಟ್ ಬರುತ್ತೆ. ನಮ್ಮ ಕಾಯಿನಿಗೆ ರೇಟ್ ಬಂದಂತೆಲ್ಲ ನಮ್ಮಲ್ಲಿರ್ತಕ್ಕಂಥ ನಮ್ಮ ಕಮ್ಯುನಿಟಿ ಜನರ ಹತ್ರ ಇರ್ತಕ್ಕಂಥ ಕಿಬೋ ಕಾಯಿನ್ಗೆ ನಮ್ಮ ಸಾಕಷ್ಟು ಜನರಿಗೆ ಅವಾಗ ಡಿಮ್ಯಾಂಡ್ ಬಂದಂತೆಲ್ಲ ನಾವು ಸಹಿತ ಕಾಯಿನ್ಗಳನ್ನು ಮಾರ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ಒಂದು ಉದ್ದೇಶ ಹೇಳಿದ್ದಾರೆ. ಹಾಗೆ ಎಲ್ಲ ಎಕ್ಸ್ಚೇಂಜ್ಗಳಲ್ಲಿ ನಮ್ಮ ಕಾಯಿನ್ಗಳನ್ನು ಇಟ್ಟಿದ್ದೇವೆ. ಯಾವುದೇ ಕಾಯಿನ್ಗಳನ್ನು ನಾವು ಒಂದು ಎಕ್ಸ್ಚೇಂಜಿಂದ ಇನ್ನೊಂದು ಎಕ್ಸ್ಚೇಂಜ್ಗೆ ನಾವು ಕಾಯಿನ್ಗಳನ್ನು ನಾವು ಕಳಿಸ್ಬೇಕಂತ ಹೇಳಿದ್ರೆ ಒಂದು ಗ್ಯಾಸ್ ಫೀಸ್ ಇರ್ತದೆ. ಒಂದು ಕಾಯಿನ್ ಕಳಿಸಿದ್ರು ಮತ್ತು 1 ಲಕ್ಷ ಕಾಯಿನ್ ಕಳಿಸಿದ್ರು, 1 ಲಕ್ಷದ ಮೇಲೆ ಕಾಯಿನ್ ಕಳಿಸಿದ್ರು ಸಹಿತ ಅದು ಗ್ಯಾಸ್ ಫೀಸ್ ಒಂದೇ ಥರ ಇರ್ತದೆ. ಅದ್ರ ಪ್ರಕಾರ ಸಹಿತ ನಾವು ಒಂದು ರೀತಿಯಲ್ಲಿ ನಮ್ಮ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲೇ ನಾವು ಸೆಟ್ರೇಟ್ ಮಾಡ್ತೇವೆ. ಮತ್ತು ಇನ್ನೊಂದು ಪಾಯಿಂಟ್ ಹೇಳೋದಾದರೆ, ನಮ್ಮಲ್ಲಿ ಇರ್ತಕ್ಕಂಥ ಕಾಯಿನ್ಗಳನ್ನು ನಾವು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡಲಿಕ್ಕೆ ಬಿಟ್ಟಿಲ್ಲ. ಈಗ ನಾವು ತೆಗೆದುಕೊಂಡು ಹೋಗಿ ನಮ್ಮ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ನಮ್ಮ ಕಾಯಿನ್ಗಳನ್ನು ಮಾರಾಟ ಮಾಡಲಿಕ್ಕೆ ನಾನು ಈಗಾಗಲೇ ಬಿಡ್ತಾ ಇದ್ದೇನೆ ಅಂತೇಳಿ ಹೇಳಿದ್ದಾರೆ. ಬಟ್ ಆ ಡೇಟನ್ನು ಈಗ ಹೇಳಿಲ್ಲ, ಒಂದು 2-3 ದಿನದಲ್ಲಿ ಅದು ಆಗ್ಬೋದು ಅಂತೇಳಿ ಅನ್ನಿಸ್ತಾ ಇದೆ. ಓಕೆ, ನೆಕ್ಸ್ಟ್ ವಿಷಯಗಳನ್ನು ನಾವು ಹೇಳೋದಾದರೆ, ಇದು ಅಲ್ಲದೆ ನಮ್ಮ ಕಿಬೋ ಕಂಪನಿಯ ಕಿಬೋ ಅಕೌಂಟ್ಗಳಲ್ಲಿ ಈಗಾಗಲೇ ಬೇರೆ ಬೇರೆ ಸಾಕಷ್ಟು ಜನರು ಅಕೌಂಟ್ಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಆ ಕೆಲವೊಂದು ಅಕೌಂಟ್ಗಳು ಅವ್ರದ್ದೇ ಆಗಿರ್ತಕ್ಕಂಥ ಅವ್ರ ಮನೆಯವರದು, ಮಕ್ಕಳದು, ಹೆಂಡತಿದು, ಅವ್ರ ತಂದೆ ತಾಯಂದ್ರದ್ದು, ಮತ್ತು ಅವ್ರದ್ದೇ ಅಕೌಂಟು ಇನ್ನೂ ಒಂದು 2-2 3-3 ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಸಾಕಷ್ಟು ಅಕೌಂಟ್ಗಳನ್ನು ಹೀಗೆ ಮಾಡ್ಕೊಂಡಿದ್ದಾರೆ. ಬಟ್ ಅವರೆಲ್ರಿಗೂ ಮತ್ತು ಅದು ಅಲ್ಲದೆ education, higher education, car, auto, ಬೈಕುದು ಮತ್ತು ಮೊಬೈಲ್ ಯಾವ್ಯಾವ ಅಕೌಂಟ್ಗಳನ್ನು ನೀವು ಕ್ರಿಯೇಟ್ ಮಾಡಿದ್ರೆ ಆ ಅಕೌಂಟ್ಗಳನ್ನು ನಿಮ್ಮ ಅಕೌಂಟ್ಗಳನ್ನು ಮರ್ಜ್ ಮಾಡಲಿಕ್ಕೆ, ಅಂದರೆ ವಿಲೀನ ಮಾಡಿಕೊಳ್ಳಿಕ್ಕೆ ಈಗಾಗಲೇ ಬಿಟ್ಟಿದ್ದಾರೆ. ವಿಲೀನ ಅಂದರೆ ನಿಮಗೆಲ್ರಿಗೂ ಗೊತ್ತಿದ್ದಂತೆ ಅವರ ಅಕೌಂಟ್ಗಳನ್ನು ತೆಗೆದುಕೊಂಡು ನಮ್ಮ ಅಕೌಂಟಿಗೆ ಹಾಕಿಕೊಳ್ಳೋದು, ನಮ್ಮ ಅಕೌಂಟಿಗೆ ಸೇರಿಸಿಕೊಳ್ಳೋದು. ಅವರ ಒಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಪ್ರಕಾರ ನೀವು ಮಾಡಿಕೊಂಡ್ರೆ ನಿಮ್ಮ ಅಕೌಂಟ್, ಅವರ ಅಕೌಂಟ್ಗಳು ನಮ್ಮ ಅಕೌಂಟಿಗೆ ಮರ್ಜ್ ಮಾಡ್ಕೊಳ್ಳಿಕ್ಕೆ ಬರ್ತದೆ. ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಫಸ್ಟ್ ಬಂದು ಅವ್ರದ್ದೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ನಾವು ಅಪ್ಲೈ ಮಾಡಿ OTPಯನ್ನು ತೆಗೆದುಕೊಂಡು ಅಪ್ಲೈ ಮಾಡಬೇಕು. ನಮ್ಮದು ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಒಪ್ಪಿ OTPಯನ್ನು ತೆಗೆದುಕೊಂಡು ಸಬ್ಮಿಟ್ ಮಾಡಬೇಕು. ನೆಕ್ಸ್ಟ್ ಬಂದು ಮೂರನೇ ವ್ಯಕ್ತಿ ನಮ್ಮ ಇದರಲ್ಲಿ ಬಂದು ಒಂದು ಪ್ರೊಸೀಜರ್ ಇದೆ. ತೆಗೆದುಕೊಳ್ಳುವ ವ್ಯಕ್ತಿಯ ಕಿಬೋ ಅಕೌಂಟು KYC ಆಗಿರಬೇಕು. ಮತ್ತಿನ್ನೊಂದು ವಿಟ್ನೆಸ್ ಹಾಕುವ ವ್ಯಕ್ತಿ, ವಿಟ್ನೆಸ್ ಅಂತ ಹೇಳಿದ್ರೆ ಮಧ್ಯವರ್ತಿ, ನಮಗೆ ಸಾಕ್ಷಿ ಹಾಕುವ ವ್ಯಕ್ತಿ ಅವರ ಕಿಬೋ ಅಕೌಂಟು ನಮ್ಮದು ಅವರ ಕಿಬೋ ಅಕೌಂಟು KYC ಆಗಿರಬೇಕು. ಮಾರುವವ ವ್ಯಕ್ತಿಯ ಕಿಬೋ ಅಕೌಂಟು KYC ಆಗಿಲ್ಲ ಅಂದರೂ ಸಹಿತ ನಮಗೆ ಅವರ ಅಕೌಂಟನ್ನು ನಾವು ನಮ್ಮ ಅಕೌಂಟ್ಗೆ, ಕಿಬೋ ಅಕೌಂಟ್ಗೆ ಮರ್ಜ್ ಮಾಡ್ಕೊಳ್ಬಹುದು, ವಿಲೀನ ಮಾಡ್ಕೊಳ್ಬಹುದು, ಅಂದರೆ ನಮ್ಮ ಅಕೌಂಟ್ಗೆ ಸೇರಿಸ್ಕೊಳ್ಬಹುದು. ಈ ಥರ ಸೇರಿಸ್ಕೊಳ್ಳೋದ್ರಿಂದ ಅವರಲ್ಲಿರ್ತಕ್ಕಂಥ ಎಲ್ಲ ಕಾಯಿನ್ಗಳು, ಎಲ್ಲ ಎಷ್ಟು ಕಾಯಿನ್ಗಳಿದ್ದಾವೆ ಅವೆಲ್ಲ staked coin, saleable coin, MPC coin, ಇನ್ನು ಮೈನಿಟ್ಸ್ ಆಗಲಿ, ಇನ್ನು ಬೇರೆ ಬೇರೆ ಎಲ್ಲ ಕಾಯಿನ್ಗಳು ಸಹಿತ ನಮ್ಮ ಅಕೌಂಟ್ಗೆ ಬಂದು ಸೇರ್ಕೊಳ್ತವೆ. A to Z ಇಲ್ಲಿ ಬಂದು ಸೇರ್ಕೊಳ್ತದೆ. ಬಟ್ ನೀವು ಕಾಯಿನ್ಗಳನ್ನು ನೀವು ಯಾರು ಮರ್ಜ್ ಮಾಡ್ತಿದ್ರೆ ಮರ್ಜ್ ಮಾಡ್ತಕ್ಕಂಥವ್ರಿಗೆ ನೀವು ದುಡ್ಡನ್ನು ನೀವು ಎಷ್ಟಕ್ಕಾದರೂ ಮಾಡಿಕೊಂಡು ಮಾತಾಡಿಕೊಂಡು ಅದು ನೀವು ಅಕೌಂಟ್ಗಳನ್ನು ಮರ್ಜ್ ಮಾಡಬಹುದು. ಬಟ್ ಇದರಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಕಂಪನಿಯ ಪಾತ್ರ ಇರುವುದಿಲ್ಲ ಮರ್ಜ್ ಮಾಡುವುದರಲ್ಲಿ. ನಮ್ಮ ಅಕೌಂಟ್ಗಳನ್ನು ನಮಗೆ ಗೊತ್ತಿಲ್ಲಾರ್ದೇ ಅವರ ಅಕೌಂಟಿಗೆ ಸೇರಿಸ್ಕೊಂಡಿದ್ದಾರೆ. ಮತ್ತು ನಮಗೆ ಇದು ಅಕೌಂಟ್ ಮರ್ಜ್ ಮಾಡಿಕೊಂಡ ತಕ್ಷಣ ಯಾವುದೇ ಅಕೌಂಟ್ ಓಪನ್ ಆಗೋದಿಲ್ಲ. ಓಪನ್ ಆಗ್ತಾ ಇಲ್ಲ ಅಂತೇಳಿ ಕಂಪ್ನಿಗೆ ಕಂಪ್ಲೇಂಟ್ ಮಾಡೋದಾಗಲಿ ಇದರಲ್ಲಿ ಯಾವುದೇ ಪಾತ್ರ ಇರೋದಿಲ್ಲ ಅಂತೇಳಿ ನಮ್ಮ ಕಿಬೋ ಕಂಪನಿಯ MD ರವರೇ ಹೇಳಿದ್ದಾರೆ. ಇದರಲ್ಲಿ ಯಾರ ಪಾತ್ರನೂ ಇರೋದಿಲ್ಲ. ಮತ್ತಿನ್ನೊಂದು ಮರ್ಜ್ ಮಾಡ್ಕೊಳ್ಬೇಕಂತೇಳಿದರೆ, ಒಂದು ಅಕೌಂಟನ್ನು ನೀವು ಮರ್ಜ್ ಮಾಡ್ಕೋಬೇಕು ಅಂತೇಳಿದರೆ, ಬೇರೆಯವರ ಅಕೌಂಟನ್ನು ಮರ್ಜ್ ಮಾಡ್ಬೇಕಂತೇಳಿದರೆ ನೀವು ಅಲ್ಲಿ 199 ರುಪೀಸ್, 199 ಅಂದರೆ 199 ರೂಪಾಯಿಯ ಒಂದು ವೋಚರನ್ನು, ಮರ್ಜ್ ಕೂಪನ್ ವೋಚರನ್ನು, ಮರ್ಜ್ ಕೂಪನನ್ನು ತೆಗೆದುಕೊಂಡು ಅಲ್ಲಿ ರೆಡಿ ಮಾಡಬೇಕಾಗ್ತದೆ. ಹೀಗೆ ರೆಡಿ ಮಾಡಿದ ಒಂದು ಅಕೌಂಟ್ಗಳು ಮಾತ್ರ ಮರ್ಜ್ ಆಗ್ತದೆ, ಇಲ್ಲಾಂದರೆ ಇಲ್ಲ. ಆಟೋಮೆಟಿಕ್ಕಾಗಿ ನಿಮ್ಮ ಡ್ಯಾಶ್ ಬೋರ್ಡ್ದಲ್ಲೇ ಬರುತ್ತೆ, ಅದು ಡ್ಯಾಶ್ ಬೋರ್ಡ್ದಲ್ಲೇ ಬರುತ್ತೆ. ಆ ಡ್ಯಾಶ್ ಬೋರ್ಡ್ದಲ್ಲಿ ನೀವು ಮರ್ಜ್ ಅಕೌಂಟ್ ಅಂತೇಳಿ ಇರುತ್ತೆ, ಅದರಲ್ಲಿ ಹೋಗಿ ಮಾಡಬೇಕು. ಅದಕ್ಕಿಂತ ಮೊದಲು ನೀವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು, 3 ಅಕೌಂಟ್ಗಳದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು ಒಪ್ಪಿ ಮಾಡಬೇಕಾಗ್ತದೆ. ಈ ಥರ ಮಾಡಿದ ಅಕೌಂಟ್ಗಳಿಗೆ ನೀವು ಮರ್ಜ್ ಮಾಡ್ಕೊಳ್ಬೋದು. ನಿಮ್ಮ ಕೂಪನ್ ಎಲ್ಲಿ ಸಿಗುತ್ತೆ ಅಂತೇಳಿ ನೀವು ಕೇಳಬಹುದು. ಆ ಕೂಪನ್ ಬಂದು ನಾನು ಹೇಳಿದ್ದೀನಿ ಸಾಕಷ್ಟು ಬೇರೆ ಬೇರೆ ವಿಡಿಯೋಗಳಲ್ಲಿ. ಕೂಪನ್ ಬಂದು WS account ಯಾರ್ದಿರುತ್ತೆ, ಮೊದಲು ಯಾರು ಕೂಪನ್ಗಳನ್ನು ಮಾರ್ತಿರ್ತಾರೆ ಅವ್ರ ಹತ್ರ 199 ರುಪೀಸ್ಗೆ ನೀವು ಪರ್ಚೇಸ್ ಮಾಡ್ಕೋಬೇಕು. 199 ರುಪೀಸ್ಗೆ ಒಂದು ಅಕೌಂಟು ನೀವು ಮರ್ಜ್ ಮಾಡ್ಬೇಕಂತೇಳಿದರೆ 199 ರೂಪಾಯಿ ಹೋಗುತ್ತೆ. 199 ರೂಪಾಯಿ ಅವರಿಗೆ ಕಳಿಸಿದರೆ ನೀವು 199 ರೂಪಾಯಿ ಕಳಿಸಿ ಮತ್ತು ನಿಮ್ಮ KGIN number, KGIN number ಅಂತ ಹೇಳಿದ್ರೆ, ಈಗ ನಾನು ಯಾರ್ದೋ ಒಬ್ಬ ವ್ಯಕ್ತಿದು ನಾನು ಮರ್ಜ್ ಮಾಡ್ಕೊಳ್ತೇನೆ ಅಂತ ಹೇಳಿದ್ರೆ ನನ್ನ KJ number ಕಳಿಸಿ ನನ್ನ ಅಕೌಂಟಿಗೆ ನೀವು ಕೂಪನನ್ನು ಹಾಕಿಸ್ಕೋಬೇಕು. ನನ್ನ ಅಕೌಂಟ್ಗೆ ನಾನು ಕೂಪನನ್ನು ಹಾಕಿಸ್ಕೊಂಡು ಅಲ್ಲಿ ನಾನು ಮರ್ಜ್ ಮಾಡ್ಕೊಳ್ತೇನೆ. ಮರ್ಜ್ ಅಂದರೆ ವಿಲೀನ, ಅಂದರೆ ಸೇರಿಸ್ಕೊಳ್ಳುವುದು. ಅವರ ಅಕೌಂಟನ್ನೇ ನನ್ನ ಅಕೌಂಟಿಗೆ ಹಾಕ್ಕೊಂಬಿಡೋದು. ಆ ಥರ ಒಂದು ಆಪ್ಷನನ್ನು ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೀವೆಲ್ಲರೂ ಪ್ರತಿಯೊಬ್ಬರು ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ ನೀವು ಯಾರು ಇದ್ದೀರಾ, ಇಂಥ ಅಕೌಂಟ್ಗಳು ಇದ್ದರೆ ನೀವು ಈಗಲೇ ಪ್ರಯತ್ನ ಮಾಡಿ ಮರ್ಜ್ ಮಾಡ್ಕೊಳ್ಬಿಡಿ, ವಿಲೀನ ಮಾಡ್ಕೊಳ್ಳಿ. ಮುಂದೆ ಆಗ್ತಕ್ಕಂಥ ಪ್ರತಿಯೊಂದು ಇದಕ್ಕೂ ಸಹಿತ ನಿಮಗೆ ಅನುಕೂಲ ಆಗ್ತದೆ. ಬಟ್ ಮರ್ಜ್ ವಿಲೀನ ಮಾಡಿಕೊಳ್ಳೋರು ಮತ್ತಿನ್ನೊಬ್ಬರು ವಿಟ್ನೆಸ್ ಆಗ್ತಕ್ಕಂಥ ವ್ಯಕ್ತಿಯ ಕಿಬೋ ಅಕೌಂಟ್ಗಳು KYC ಆಗಿರಬೇಕು. ಮತ್ತು ವಿಟ್ನೆಸ್ ಹಾಕುವ ವ್ಯಕ್ತಿಯ ಕಿಬೋ ಅಕೌಂಟು ಯಾವುದೇ ವ್ಯಕ್ತಿಗೆ ಮಾರಲಿಕ್ಕೆ, ವಿಲೀನ ಮಾಡಲಿಕ್ಕೆ ಬರೋದಿಲ್ಲ. ಅದು ನಿಮಗೆ ಕೊನೆಯದಾಗಿ ನೆನ್ಪಿಟ್ಕೊಳ್ತಕ್ಕಂಥ ವಿಷಯ ಅಂತಲೇ ಹೇಳ್ತೇನೆ. ಇಷ್ಟೂ ವಿಷಯಗಳು ನಾನು ಹೇಳಿದ್ದೇನೆ ಕಿಬೋ ಕಂಪನಿಯಲ್ಲಿ ಏನೇನು ಬದಲಾವಣೆಗಳಾಗಿದ್ದಾವೆ ಅಂತೇಳಿ. ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಹೀಗೆ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಬೆಂಬಲಿಸಿ ಅಂತ ಹೇಳ್ತಾ ಒಂದೇ ಒಂದು ನಿಮ್ಮ ಲೈಕನ್ನು ನೀವು ಕೊಟ್ಟರೆ ನಮಗೂ ಇನ್ನೂ ಉತ್ಸಾಹ ಬೆಂಬಲ ಸಿಕ್ಕಂತ ಆಗ್ತದಂತ ಹೇಳ್ತಾ, ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದೀರಾ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಪೋರ್ಟು ನಿರಂತರವಾಗಿ ಇರಲಿ. ನಿಮ್ಮ ಸಪೋರ್ಟಿಂದನೇ ಈ ದಿನ ನಮ್ಮ ಯೂಟ್ಯೂಬ್ ಚಾನಲ್ಲು ಬೆಳೀತಾ ಇದೆ. ನಿಮ್ಮ ಸಪೋರ್ಟ್ ನನಗಿರಲಿ. ಪ್ರತಿ ಸರಿ ಪ್ರತಿ ಸರಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇರ್ತೇನೆ ಫ್ರೆಂಡ್ಸ್. ನೀವು ನನಗೆ ಯೂಟ್ಯೂಬ್ ಬೇರೆ ಬೇರೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದ್ರ ಮೂಲಕ, ಬೇರೆ ಬೇರೆಯವರಿಗೆ ನಿಮ್ಮದೇ ಆಗಿರ್ತಕ್ಕಂಥ ವಿಷಯಗಳನ್ನು ಹೇಳೋದ್ರ ಮೂಲಕ, ತಿಳಿಸೋದ್ರ ಮೂಲಕ ಈ ಯೂಟ್ಯೂಬ್ ಬಗ್ಗೆ ಅವರಿಗೆ ಗೊತ್ತಾಗ್ತದೆ ಅಂತ ಹೇಳ್ತಾ ನಾನು ಇಷ್ಟೊತ್ತು ಈ ವಿಡಿಯೋ ಹೇಳಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.